ಅದ್ರಾಗ ತಾನೇ ಇದ್ದವನೇ ಒಬ್ಬ. ಸ್ವರ್ಗ ಮೃತ್ಯ ಪಾತಾಳದಲ್ಲಿ ಸರ್ವ ಜೀವ ರಾಶಿಯಲ್ಲಿ ಸಾಸ್ಮಿ ಕಾಟ ಸಂಧಿ ಇಳದಂಗ ತುಂಬಿ ತುಳಕಾಮ. ಮೊದಲಿಗೆ ಓಂಕಾರ ವಸ್ತು ನಮ್ಮ ಓಂ ನಮ ಶಿವ. ಮೊದಲಿಗೆ ಓಂಕಾರ ವಸ್ತು ನಮ್ಮ ಓಂ ನಮ ಶಿವ. ಹೇ ಮಂದಲಗೇರಿ ಪರ್ವತವನ್ನು ತ್ರಿಶೂಲ ಮ್ಯಾಲೆ ಎತ್ತಿ ಹಿಡಿದವ, ಹಾ ಹಿಮಾಲಯ ಪರ್ವತ ಕಡಗೊಲ ಮಾಡಿ ಹಿಡದವ. ಹೌದು, ಹಿಮಾಲಯ ಪರ್ವತ ಕಡಗೊಲ ಮಾಡಿ ಹಿಡದವ. ಹೆಂಡರ ಮಕ್ಕಳ ಸಂಗಟ ಇದ್ರ ಸಂಸಾರಕ್ಕೇನ ಸಂಬಂಧವಿಲ್ಲ. ಪರಮಾತ್ಮದಲ್ಲಿ ತಾನು ಸ್ವಂತ ದುಡಿದ ಪಂಚಭೂತಗಳಿಗೆ ಸಾಕ್ಷಿ ಹಾನ ನಮ್ಮ ಶಿವ. ಪಂಚಭೂತಗಳಿಗೆ ಸಾಕ್ಷಿ ಹಾನ ನಮ್ಮ ಶಿವ. ಏನೋ ಒಂದು ಸುರುವಿಗೆ ಬಂದಾಟ ಬಡ್ಡಿ ಪದ ಹಾಡೆ ಮುಂದದ ಯಾವ್ದಾರ ಹಾಡ್ತಾಳ.
ಹೌದಲ್ಲ,
ಬಂದ್ ಏಕದಮ್ ಟೇಸ್ ಹತ್ತಿದ ಕುಲ್ನ ದೇವ್ರ ದೇವ್ರ ಅಂತ ಯಾಕೆ ಹಲವತಿ ಎಲ್ಲಿದಾನ ಹೇಳ ನಿನ್ನ ದೇವ್ರ.
ಹೌದೌದ.
ಹಾ, ಒಳ್ಳೆ ತಗದಿ ಸುದ್ದಿ.
ಯಾವ ಬಾಡ್ಯನ ಮಗ ಅರ್ಧಾನ ಅವನಿಗೆ
ಹಾ ಹಾ
ಯಾರಿಗೆ ಶಿವ ಸುಖ ಕೊಟ್ಟಾನ, ಯಾರನ್ನ ಸಲುವ್ಯಾನ,
ತಮ್ಮ ಹೆಸರ ಕೇಳಾಕತ್ತಾಳ.
ಹಾ ಹಾ ಎಲ್ಲಾರಿಗೂ ಕೊಟ್ಟ, ನಿಮ್ಮ ಅವ್ವಾರಿಗೆ ಎಷ್ಟೋ ಮಂದಿ ಕೊಟ್ಟ ಕರೆ ನಿನಗೆ ಗೊತ್ತಿಲ್ಲ, ನೀ ದುಡ್ಕೊಂಡಿಲ್ಲ, ನಿನಗೆ ಕೊಟ್ಟಿಲ್ಲ ಅವ.
ಯಾರಿಗೇನು ಕೊಟ್ಟಾನ?
ಯಾರ್ಯಾರಿಗೆ ಕೊಟ್ಟಾನ ತಮ್ಮ?
ನೋಡು, ಇವ್ರು ಹೇಮರೆಡ್ಡಿ ಮಲ್ಲಮ್ಮಗ ದಿವಸ ನಮ್ಮವ್ರ ಗಂಡಸರು ಯಾಡ ಕಾಡಿಲ್ಲ ಮತ್ತಕಿನ.
ಹಾ ಹಾ ಹೌದು ಹೌದು
ಇವ್ರು ಅತ್ತಿನಾಗ ಏನಾರ ದಿವಸ ಹೊತ್ತೇರಿ ಹೊತ್ತು ಮುಳುಗುತ್ತ ನಾಲ್ಕು ದನ ಕಾಯಕ ಹಚ್ಚಾವ್ರ ಮಲ್ಲಮ್ಮನ ದನ ಕಾಯಕ ಹಚ್ಚಾವ್ರು.
ಹೌದು, ಹೇಮರೆಡ್ಡಿ ಮಲ್ಲಮ್ಮನ. ಹಾ ಹಾ
ಆಕಿಗೆ ಹಳಸಿದ ಅಂಬ್ಲಿನೂ ಸಹ ಕಟ್ಟಾರು ಬುತ್ತಿ.
ಹೌದು,
ಅದನ್ನ ಓದ್ ನೈವೇದ್ಯ ಮಾಡಾಕೆ ಮಲ್ಲಯ್ಯಗೆ.
ಮಲ್ಲಯ್ಯಗೆ.
ಹೊಡಮಳೆ ಮನೆಗೆ ಬಂದ ಕೂಡಲೇ ಚೀಲ ಜೋಳ ತಂದು ಅವ್ರ ಇದ್ರ ಬೀಸೆ ಮನ್ಕೋಬೇಕನಿ ಅಂತೇಳಿ.
ಹೌದು,
ನಮ್ಮವ್ರು ಯಾರು ಅಲ್ಲ, ಮತ್ತ ನಿಮ್ಮವ್ರ
ಕಾಡ್ಯಾರ.
ಕಾಡ್ಯಾರ.
ಹೌದು
ನೋಡು, ಜ್ವಾಳ ಬೀಸಿ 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 ನಿದ್ದೆ ಹತ್ತಿ ಮನ್ಕೊಂಡ್ಲಿ ಇವ್ರು ಮಲ್ಲಮ್ಮ.
ಹೌದು, ಕೈಯಾಗ ಉಳಿದಿದ್ದು.
ಕೈಯಾಗ ಗುಳಿದಿದ್ದು ಹಿಡಿದು ಗುಟ್ಟು ಹಿಡ್ದಂಗ ಇತ್ತು.
ಹೌದು, ಕೈಯಾಗ.
ಮಲ್ಲಯ್ಯನ ಜ್ಞಾನ ಮಾಡ್ಕೊಂತ ಮನ್ಕೊಂಡಿದ್ಲು.
ಹಾ
ಸಾಕ್ಷಾತ್ ನಮ್ಮ ಮಲ್ಲಯ್ಯ ಬಂದ ಅಷ್ಟು ಜ್ವಾಳ ಬೀಸಿ ಬುಟ್ಟಿಯಾಗ ಹಿಟ್ಟು ತುಂಬಿಟ್ಟು ಇವ್ರ ಮಲ್ಲಮ್ಮಗೆ ಕೇಳ್ತಾನ, ಮಲ್ಲಮ್ಮ ನಿನ್ನ ಭಕ್ತಿ ನಾ ಮೆಚ್ಚಿನಿ, ಏನು ಬೇಡ್ತಿ ಬೇಡಿ ಹೊತ್ತಿಗೆ ಕೊಡ್ತೀನಂತಾನ.
ಹಾ ಏನಂತ ಕೇಳ್ತಾನ? ಹೌದು ಹೌದು
ಇವ್ರ ಮಲ್ಲಮ್ಮನ ಭಾಷೆನ ಹಾಕ್ರಿ.
ಹೌದು,
ಏನಾಗಿಲ್ಲ ಆಕ್ಯು.
ಏನ್ ಬೇಡ್ಬೇಕ್ರಿ ಆಕಿ?
ಏನ್ ಬೇಡ್ಕೊಂಡ್ಲು?
ನನ್ನಂತ ಬಡತನ ಇಡೀ ಜಗತ್ತಕ್ಕ ಬರಬಾರ್ದ್ರ ಅಂತ ಬೇಡ್ಕೊಲಿಲ್ಲ ಆಕಿ.
ಏನಂತಂದ್ಲು?
ನನ್ನ ರಡ್ಡಿ ಜಾತಿಗೆ ಎಂದೆಂದು ಬಡತನ ಬರಬಾರ್ದು ಅಂತ ಬೇಡ್ಕೊಂಡ್ಬಿಟ್ಲ.
ಅಲ್ಲ, ಅವನ ಅಲ್ಲೇ ತಪ್ಪಾತ್ ನೋಡಿ ತಗದ ಅಂದ್ರ.
ಅವನಲ್ಲಿ ಬೇಡಿದವ್ರಿಗೆ ಬೇಡಿದ ಕೊಡುವಂತ ತಾಕತ್ತಿತ್ತು, ಎಲ್ಲಾರಿಗೂ ಕೊಡ್ತಿದ್ದ ಅವ.
ಹೌದು, ಮಲ್ಲ ಏನಂತೇಳಿ. ಹೌದು,
ಇದು ನಡಕ ಆಡ್ ಗುಡ್ಸ್ ನೋಡ್ರಿ, ಇದು
ಏನ್ ಮಾಡ್ಕೊಂತು?
ನಮ್ಮ ರಡ್ಡಿ ಜಾತಿಗೆ ಅಷ್ಟ ಅಂತಲ್ಲ.
ಮತ್ ಹಿಂದುಳಿದವ್ರು ಏನ್ ಮಾಡಿದ್ರಿ ಈಕಿಗೆ?
ಹಿಂದೂದಾರ ಏನ್ ಮಾಡಿದ್ರು?
ಹೌದು, ಅಂದ್ರ
ಅವ್ರೇನ್
ಹಾ ಹೌದ್.
ಒಲಿ 18 ಜಾತಿ ಐತಿ, ಜಾತಿ ಒಳಗ ನನ್ನ ರೆಡ್ಡಿ ಜಾತಿ ಕೆಟ್ಟ ಬಡತನ ಬರಬಾರ್ದು ಅಂತ ಬೇಡ್ಕೊಂಡ್ಲು.
ಹಾ ಹಾ, ಇವು ಸ್ವಾರ್ಥಿ ಅದಾವ್ರಿ
ಅಂದ್ರ ಉಳಿದ ಜನಾಂಗದವ್ರು ಎಲ್ಲಾರು ಏನಕ್ಕೆ ಬಾಯಾಗೇನು ಮುಳ್ಳು ಹೋಗ್ತಿದ್ರನ?
ಹಿಂಗಂದೆ.
ಹೌದು,
ಅಷ್ಟ್ರಿಗೆ ಬರ್ತಾನ ಬರ್ಬಾರ್ದು ಬೇಡ್ಕೊಳತ್ಲ.
ಹೌದ್ ಹೌದು.
ಅದಕ್ಕೆ ಮತ್ತೆ ಯಾರಿಗೇನು ಕೊಟ್ಟಾನ?
ಹಾ ಹಾ,
ಸತ್ಯವಾನ್ ಸಾವಿತ್ರಿ ಸತ್ ಗಂಡನ ಪ್ರಾಣ ಹೊಳಿ ಪಡ್ದಾಳ.
ಹೌದ್.
ಹಾ ಹಾ, ಆಕಿಗೆ ಕೊಟ್ಟಾಳ.
ಯಾಕೆ ಬಡ್ಲಕ್ಕಿ? ಯಾಕೆ ಬಡ್ಕೊಂಡಿ? ಬಿಡ್ಬೇಕಿದ್ದು ಹೋಗ ಹೋಗಿದ್ದಾವ.
ಆಳವಕ್ಕೆಲ್ಲ ರಗದ ಮಂದಿ ಗಂಡಸಿದ್ರು ಮತ್ತ ಆಗ್ಬೇಕಂತ ರಗದ ಮಂದಿ ಗಂಡುಗಳಿದ್ರಲ್ಲ.
ಅವನ್ ಯಾಕೆ ತಗೊಂಬಂದ್ ಹೊಡಮಳಿಕ? ಯಾಕಂದ್ರ ಅವ್ ಹಾದಂದ್ರ ಇಕ್ಕಿದ್ ಉಳುದಿಲ್ರಿ ಮುತ್ತೈತನ.
ಇಲ್ಲ ಹಣಿಗೆ ಹೆಂಡೆ ಚುಪ್ಪಾಳೆ ಬರ್ತಿತ್ತ.
ಹಾ, ಕೈಲಾಸನ ಹೋರ್ಯಾಡ್ ತಗೊಂಬಂದ್ಲ.
ಹೌದಿಲ್ಲ? ಹಾ ಹಾ, ಓಡಾಡ್ ತಗೊಂಬಂದು ಕೇಳ್ತಾನ ಪರಮಾತ್ಮ, ಏನ್ ಬೇಕು ಕೇಳಿ ನಿನಗಂತ ಕೇಳ್ತಾನವ.
ಹೌದಲ್ಲ? ಹಾ ಹಾ, ಹೌದ್.
ನಾ ಬೇಡಿದ್ ಕೊಡ್ತೀರಿ ಅಂತ ಕೂಲಿ ಹೋ ಅಂತಾನವ.
ಹಾ ಹಾ
ನಾ ಇವನ್ ಮನೆಗೆ ಬಂದು ಕೂಲಿ ಅಂದ್ರ ನಮ್ಮ ಅತ್ತಿ ಮಾವನ್ ಕಣ್ಣಿಲ್ಲ, ನಾನು ನೋಡೇ ಇಲ್ಲ ಅವ್ರ.
ಹಾ ಹಾ, ಹೌದ್
ನಮ್ಮ ಅತ್ತಿ ಮಾವ ಕಣ್ಣು ಕೊಡೋಂಗ್ ಮಾಡಂತನ್ಲ, ಕೊಟ್ನಿ ಹೋಗಂತಂದ್ರ ನನ್ನ ರಾಜವಾಡೆ ಕಸ್ಕೊಂಡಾರ ನನ್ನ ಗಂಡನ ಮನಿದ,
ಹೌದ್. ಕೊಟ್ ಹೋಗಂದ ಅವ. ನನ್ನ ವೈರಿಗಳು ನನ್ನ ರಾಜ್ಯ ಒಡೆ ಕಸ್ಕೊಂಡಾರ, ನನ್ನ ಗಂಡನ ಅದನ್ನ ಇಷ್ಟು ಕೊಡಂತಂದ.
ಅದನ್ನ ಹೊಳ್ಳಿ ವಾಪಸ್ ಕೊಡಂತನ್ಲ.
ಅದನ್ನು ಕೊಟ್ಟು ಹೋಗಂದ ಅವ.
ಹಾ, ಮತ್ತೇನ್ ಬೇಡ್ತಿ ಬೇಡ ಅಂತಂದ.
ಹಾ ಹಾ,
ನನಗೆ ನಿಮ್ಮ ಮಕ್ಕಳ ಸಂತಾನ ಕೊಡಂತ ಕೇಳಿಲ್ಲ.
101 ಮಕ್ಕಳ ಸಂತಾನ ಕೇಳ.
ನಿನಗೆ 101 ಮಕ್ಕಳಕ್ಕ ಹೋಗಂತ ಆಶೀರ್ವಾದ ಮಾಡಿದ.
ಹಾ ಹಾ, ಹೌದು.
ಅವಾಗ ನ್ಯಾಯ ನೀಡ್ತಿರಿ ಕೈಲಾಸದಾಗ. ನನ್ನ ಗಂಡನಾರ ಇವ್ ಕೈಲಾಸಕ್ಕೆ ಹೋದಾನ, ಪ್ರಾಣ ತಗೊಂಡಾನ, 101 ಮಕ್ಕಳ ಆಶೀರ್ವಾದ ಮಾಡ್ಯಾನ.
ಹಾ ಹಾ, ಹೌದ. ಹಡಿ ಅಂತೇಳಿ.
ನಾ ಹೆಂಗ ಹಡಿಬೇಕಂತೇಳಿ ನ್ಯಾಯ ಇಟ್ಲಕ್ಕಿ.
ಹೌದ.
ಅವಾಗ ಎಲ್ಲಾರು ಕೂಡಿದ್ರು ದೈತ್ರ ಎಲ್ಲಾರು ಕೂಡಿದ್ರು.
ದೇವ್ ದೇವದ ಕೊಡ್ರಿ ಎಲ್ಲಾರು.
ಕೂಡಿ ಏನಂತಾರು, ಏ ಯಮ ನಿನ್ನ ಮಾತು ಹೋಗೈತಿ, ಯಾವಾಗ ಆಶೀರ್ವಾದ ಮಾಡಿ ಅಂದ್ಮೇಲೆ ಆಕೆಗೆ ನೀವು ಹೊಳ್ಳಿ 100 ಮಕ್ಕಳ ಆಶೀರ್ವಾದ ಮಾಡಿ ಗಂಡಿಲ್ಲ ಹೆಂಗ ಹಡಿಬೇಕ, ಆಕೆ ಗಂಡನ ಪ್ರಾಣ ಹೊಳ್ಳಿ ಕೊಡು, ಆಕೆ ಹಡಿತಾಳಂತಂದ್ರ.
ಹಾ ಹಾ, ಹೌದ್. ಹಾ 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 ಹಾ, ಹೌದ್. ಹಾ ಹಾ, ಹೌದೌದು.
ಅವಾಗ ಯಾರು ಕೂಡ ಹೋರಾಡಿ ತಗೊಂಡಾಳು?
ಹಾ ಹಾ, ಅಪ್ಪನ ಮಲಿ ಹೊರಡ್ಯಾಳ.
ನಿಮ್ಮ ಅವನ್ ಕೂಡ ಏನು ಹೋರಾಡಿಲ್ಲಕ್ಕೆ, ಪರಮಾತ್ಮ ನಿಂಬಾಲಿ ಹೋರಾಡ್ಯಾಳ.
ಹಾ ಹಾ, ಆವಾಗ 101 ಮಕ್ಕಳು ಹೊರಡುತ್ತಾನ ಹೋಲಿ ಬಿಡ ಅಂದಾಗ ಹೊಡಮಳೆ ಮತ್ತ ಸತ್ಯವನ ಬಂದಾನ.
ಹೌದಿಲ್ಲ? ಹೌದ್ ಹೌದ.
ಅವ್ರ ಅಂತಲ್ಲಿ ತಾಕತ್ತಿತ್ತಕ್ಕೆ ಅಲ್ಲಿ.
ಅವ್ರಿಗೆ ಕೊಟ್ಟಾನವ, ಬೇಡಿದ್ದ ಬೇಕಾದವ್ರಿಗೆ ಬೇಡಿದ್ ಕೊಟ್ಟಾನವ.
ಹಾ, ಈ ಹುಡುಗಿಯಲ್ಲಿ ಐತಿ ನೋಡಿ ತಾಕತ್.
ಈಕಿ ಏನೈತಿ, ಬರೀ ಹಿಂಗ ಡಪ್ಪು ಬಡಿ, ಹಿಂಗ ಬಾರ್ಸು, ಹಿಂಗ ಹಾಡು, ಹಾ ಹಂಗ ನಡ್ಕೋಬೇಕಾಕಿ ಹಂಗ.
ಈಗ ತಾಕತ್ ಬ್ಯಾರೆ ಐತಿ. ಕೌದಿ ಕೌದಿ ಅವರ ಐತಿ ಈಗ. ಹಾ, ಮಾಡಿ ಮಾಲ್ದಾರ್ದಂಗ ಈ ರಾಮ ಚಾಡಿ ಕೋರ ಶಿವ ನಿಂತ ನೋಡವ ಅನ್ಯಾಕ ಕೆಟ್ಟಾನೋ ಕೆಟ್ಟ.
ಕೆಟ್ಟಾನೋ ಕೆಟ್ಟಾನೋ ಕೆಟ್ಟಾನೋ
ತಿರುಗಿ ಬಿದ್ರ ಈಕಿನ್ಯಾಕ ಬಿಟ್ಟಾನೋ.
ಬಿಟ್ಟಾನೋ ಗಿಯ ಗಿಯ ಗಿಯ.
ತನಗ ಮೂಲ ತೋರಿ ಹಣ ಬೇಡಿದವರಿಗೆ ಬೇಡಿದ ಕೊಟ್ಟಾನೋ,
ಕೊಟ್ಟಾನೋ ಕೊಟ್ಟಾನೋ.
ಅಸಿಟ್ಟ ಬಂದ್ರ ಕ್ಷಣದಾಗ ಸೊಟ್ಟಾನೋ.
ಗಿಯ ಗಿಯ ಗಿಯ.
ಹೇ ನೀ ಯಾರ ನಾ ಯಾರ ನೀನ ತಿಳದ ನೋಡ, ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಆವೇಶ ಬ್ರಾಹ್ಮಣ ಪಡ್ಕೊಂಡು ಬಂದ ಶಿವ ಸಂಬ. ನಮ್ಮ ಸಾಮನ ಬಡ್ಡ್ಯಾಗ ಯಾಕೆ ಹೋಗ್ಯಾವ ನಿಮ್ಮ ಜಗದಂಬ. ಹೇ ಸಂಸಾರ ಎಂಬುದು ತುಂಬಿದ ಹೊಳೆಯ ಇದ್ದಂತೆ, ಹಾ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ. ಹುಡುಗಿ ದಾಟುದಕ್ಕ ಕುಂಬಳಕಾಯಿ ಬೇಕ ಅಂತೇಳಿ. ನೆಂಬಿಗೆ ಎಂಬುದು ಕುಂಬಳಕಾಯಿ ಸಂಗಡ ಚಲೋ ಇದ್ದರ ಸಾಕ, ಅಂಬಿಗ್ಯಾರ ಮೊದಲ ಬೇಕು ನಿಮ್ಮ ಹಂತೇಲಿ. ಈಸ ಬರ್ತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಈಸ ಬರ್ತಂತ ಸೆಳವಿಗೆ ಸಿಕ್ಕ ಸತ್ತಿ ಹೊಯ್ಮಾಲಿ. ಹೇ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ.
ಏನ್ ಮಾಡ್ಬೇಕು ತಮ್ಮ ಇವರು?
ಹುಡುಗಿ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ. ಉತ್ಸನಾರೆ ಸ್ವಚ್ಛ ಇಲ್ಲದ ನಾವು ನ್ಯಾಗ ಏರಿಗೀರಿ ತಪ್ಪಿ ಬರ್ತಾ ಬಡಸಕೊಂಡ ತಿಂದಿ ಅಜ.
ಜೋಲಿ.
ಮೊದಲ ನೀರು ಬಡಸ್ಕೋರೆ ನಮ್ಮ ಅಂಬ್ಯಾನ ಕೈಲಿ. ಮೊದಲ ನೀರು ಬಾಡಸ್ಕೋರೆ ನಮ್ಮ ಅಂಬಿಗ್ಯಾನ ಕೈಲಿ. ಹೇ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ
ಏನ್ ಮಾಡ್ಬೇಕು ತಮ್ಮ ಇವರು?
ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ. ಹುಡುಗಿ ಶಾಂತ ತತ್ವ ಬಾಳ ಬೇಕ್ರೆ ನಿಮ್ಮ ಹಂತೇಲಿ. ಉತ್ಸನಾರೆ ಸ್ವಚ್ಛ ಇಲ್ಲದ ನಾವು ನ್ಯಾಗ ಏರಿಗೀರಿ ತಪ್ಪಿ ಬರ್ತಾ ಬಡಸಕೊಂಡ ತಿಂದಿ ಅಜ.
ಜೋಲಿ.
ಮೊದಲ ನೀರು ಬಾಡಸ್ಕೋರೆ ನಮ್ಮ ಅಂಬ್ಯಾನ ಕೈಲಿ. ಮೊದಲ ನೀರು ಬಾಡಸ್ಕೋರೆ ನಮ್ಮ ಅಂಬಿಗ್ಯಾನ ಕೈಲಿ.
ತಮ್ಮ ಅಂಬಿಗ್ಯಾನು ಕೇಳ್ತಾನ.
ಏನ್ ಕೇಳ್ತಾನ?
ಯಾರೋ ನಮ್ಮ ತಾಯಿಗಳಾಗ್ಲಿ, ಅಕ್ಕ ತಂಗಿ ಆಗ್ಲಿ, ಯಾರ ಹೆಣ್ಣು ಮಕ್ಕಳ ನಾವು ಹತ್ತಕ್ ಹೋದ್ರಂದ್ರ ಯವ್ವ ಅಂತ ಕೇಳ್ತಾನ ಅಂಬಿಗ್ಯ.
ಹಾ ಹಾ. ನಾವ್ ಹತ್ತಾಕ್ ಬಂದ್ರ ಹಾ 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 ಅವ್ರೇನ್ ಮಾಡ್ತಾರ?
ಹ್ಞೂ ಯಪ್ಪ ಅಂತಂತಾರ ಅವ್ರು.
ಯವ್ವ ಅಂದ್ಕುರ ಅವ್ರು ಸಿಗ್ನಲ್.
ಯವ್ವ ಅಂತ ಒದರಿದಂದ್ರ ಹ್ಞೂ ಯಪ್ಪ ಅಂದ್ರಂದ್ರ ನಾವು ಬಿಟ್ಟು 3 ಫೂಟ್ ಕುಂಡ್ರಸ್ತಾನ ಅವ್ರನ್ನ ತಳಗ.
ಹಾ ಹಾ. ಹೌದು, ಕುಂದ್ರಸಿ.
ಇವ್ರ ತಲೆ ಮೇಲೆ 5 ಹುಟ್ಟು ನೀರ್ ಹಾಕಿ ಆಮೇಲೆ ನಾವು ನ್ಯಾಗ ತಗೋತಾನ ನಾವು.
ಹಾ ಹಾ. ಖರೆ 5 ಹೊಟ್ಟು ನೀರು ಇವ್ರ ತಲೆ ಮೇಲೆ ಹಾಕ್ತಾನ.
ಹೌದು.
ನಾವ್ನ್ಯಾಗ ಹಚ್ಕೋತಾನ.
ಹೌದು.
5 ಹುಟ್ಟ ನೀರೇ ಹಾಕ್ಬೇಕಾರ ಅವ ಮಂತ್ರ ಯಾವ ಅಂದಾನ?
ಒಂದ್ ಹುಟ್ಟಿಗೆ
ಅಷ್ಟ್ರಿಗೆ ಕೂಡ ಐದು ಹುಟ್ಟು ಅಷ್ಟ್ರಿಗೆ ಹಾಕಿದ್ವು, ಒಬ್ಬೊಬ್ರಿಗೆ ಐದೈದು ಹುಟ್ಟು ಹಾಕ್ಯಾನು.
ಹಾ ಹಾ.
ಒಬ್ಬೊಬ್ರಿಗೆ 5 ಹುಟ್ಟು ಹಾಕ್ಯ ನಾವು.
ಒಂದೊಂದು ಹುಟ್ಟಿಗೆ ಒಂದೊಂದು ಮಂತ್ರ ಬ್ಯಾರೆ ಅದಾವ.
ಹೌದು.
ಯಾವ ಮಂತ್ರ ಅಂದ್ರೆ ನೀರ್ ಹಾಕ್ಯಾನ ಅವ್ರ ತಲೆ ಮ್ಯಾಗ. ಶೆಕ್ಕು ಮಾಸ್ತರ್ ನೀನ್ ಕೇಳ್ತಾನ.
ಶಾನೆ ಅರ್ದಾರ.
ಶಾನೆ.
ಓದ್ಕೊಂಡ್ ಅರ್ದಾರು.
ಹಾ ಹಾ.
ಮತ್ತ ಮೇಲೆ 3 ವರ್ಷ ಆತ ಮೆರದ ಗಡಿ ಐತಿ ಇಲ್ಲಿ.
ಹಾ, ಮ್ಯಾರದ ಗಡಿ ಐತಿ.
ನಾವ್ ಇದ ವರ್ಷ ಬಂದಿವು.
ಒಬ್ಬೊಬ್ರಿಗೆ 5 ಹುಟ್ಟು ನೀರ್ ಹಾಕ್ತಾನ.
ಹಾ, ಯಾವ ಮಂತ್ರ ಅಂದ ನಿಮ್ಮ ಅವ್ವ ತಲೆ ಮೇಲೆ ನೀರ್ ಹಾಕಿ ಒಳಗ್ ಹಚ್ಕೊಂಡಾನ.
ಹೌದೌದು.
ನಾವ್ನ್ಯಾಗ.
ಒಂದೊಂದ್ ಹುಟ್ಟಿಗೆ ಒಂದ್ ಐದ್ ಒಂದೊಂದ್ ಮಂತ್ರ ಬೇರೆ ಬೇರೆ ಅದಾವ.
ಹಾ.
ಆ ಮಂತ್ರ ಹೆಸರೇನ, ಯಾವ ಮಂತ್ರ ಅಂದ?
ಹಾ, ನೋಡುನು.
ನೋಡೋಣ.